ಗುಹೇಶ್ವರ ಲಿಂಗದಲ್ಲಿ ಅನಾದಿ ಸಂಸಿದ್ಧವಾದ ಜಂಗಮವನ್ನು ಬಲ್ಲಾತ ಬಸವಣ್ಣನೊಬ್ಬನೇ. ಉಳಿದವರು ಯಾರು ಹಿಂದಿನವರು ಜಂಗಮವನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿರ್ಲಿಲ್ಲ. ಅದು ಇರ್ಬೋದು ಜಾತಿ ಜಂಗಮ ಆಗಿರ್ಬೋದು, ಸಿದ್ಧ ಜಂಗಮ, ರೇವಣ ಸಿದ್ಧರು ಮತ್ತು ಸಿದ್ದರಾಮರು ಸಿದ್ಧ ಜಂಗಮರು, ನೀತಿ ಜಂಗಮರು, ಇವರೆಲ್ಲ ರಾಜಗುರುಗಳಾಗಿರ್ತಾ ಇದ್ರು. ನಾನು ಮೊನ್ನೆ ಒಂದು ಯೂಟ್ಯೂಬ್ ಅಲ್ಲಿ ನೋಡಿದೆ, ಆ ಸುಜಾತ ಅನ್ನೋರು, ಅವರು ಬೇಡ ಜಂಗಮ ರಾಜ್ಯ ಸಂಚಾಲಕರು, ಅವ್ರು ಹೇಳ್ತಾ ಇದ್ದಾರೆ, we are religious inferior beggars ಅಂತ. ನೀವ್ ಹೆಂಗೆ ರಿಲಿಜಿಯಸ್ ಇನ್ಫೀರಿಯರ್ ಬೆಗ್ಗರ್ಸ್ ಆಗ್ತೀರಿ ಸ್ವಾಮಿ? ಪಂಚಪೀಠಗಳನ್ನು ನಾವು ಎದುರಿಗಿಂದ ಎತ್ತರಂತ ಕೈ ಇಟ್ಕೊಂಡು ತೆಗೆಯೋದೇ ಇಲ್ಲ, ಸಾವಿರ ವರ್ಷ ಆದ್ರೂ ಇಷ್ಟೇ ಕೈ ಇಟ್ಕೊಂಡು ಕೂತಿದ್ದಾರೆ, ನಾವು ಶ್ರೇಷ್ಠ ಅಂತ. ನೀವ್ ಹೇಳ್ತಾ ಇದ್ದೀರಿ ನಾವು ರಿಲಿಜಿಯಸ್ ಇನ್ಫೀರಿಯರ್ ಬೆಗ್ಗರ್ಸ್ ಅಂತ. ಅದು ಹೇಳಿದ್ದು ಬುಡುಗ ಜಂಗಮರಿಗೆ, ನಿಮಗಲ್ಲ. ಬುಡುಗ ಮತ್ತು ಬೇಡ, ಬೇಡ ಶಬ್ದ ನೋಡಿ, ಬೇಡ ಅಂದ್ರೆ ಭೇದ ಶಬ್ದದಿಂದ ಬರುತ್ತೆ. ಭೇದ ಯಾರು ಬಿಲ್ಲು ಬಾಣದಿಂದ ಹೊಡಿತಾರೋ ಆ ಭೇದವೇ ತದ್ಭವವಾಗಿ ಬೇಡ ಆಗುತ್ತೆ. ಅವರು ಅಲೆಮಾರಿ ಜನಾಂಗ, ಅವರು ಅಲೆಮಾರಿ ಜನಾಂಗದವರು, ಅವರು ಹಿಂದುಳಿದ ವರ್ಗದವರು, ಅವರನ್ನ ನಾವು ಬೇಡ ಅನ್ಬೋದು. ನೀವೇನ್ ಮಾಡ್ತಾ ಇದ್ದೀರಿ? ಬೇಡುವ ಎನ್ನ ಶಬ್ದವನ್ನ ಬೇಡಕ್ಕೆ ಸಮಾನಾಂತರವಾಗಿ ತಗೊಂಡು ಬರ್ತಾ ಇದ್ದೀರಿ. ತಗೊಂಡು ಬಂದು ನಾವು ಬೇಡ ಜಂಗಮರು ಅಂತ ಹೇಳ್ತಾ ಇದ್ದೀರಿ. ಇಲ್ಲಿನೂ ಬರ್ತೀರಾ, ನಾ ಇಲ್ಲಿ ಲಿಂಗಾಯತಕ್ಕೂ ಸ್ವತಂತ್ರ ಆಗೋದಕ್ಕೂ ಬಿಡೋದಿಲ್ಲ, ಇದು ಒಂದು ನಮ್ಮದೇ, ಇದು ನಮ್ಮಿಂದಾಗಿ ಬಂತು ಅಂತ ಹೇಳ್ತೀರಾ. ಅಲ್ಲಿ ಹೋಗ್ತೀರಾ, ದಲಿತರ ತಲೆ ಮೇಲೆ ಕೈ ಇಟ್ಟು ಅವರ ಹೊಟ್ಟೆ ಮೇಲೂ ಸಹಿತ ಕಾಲಿಡುವಂತ ಕೆಲಸ ಮಾಡ್ತೀರಾ. ನಾಚಿಕೆ ಆಗಲ್ವಾ ನಿಮ್ಗೆ? ಮನುಷ್ಯರಾಗಿ ಸ್ವಲ್ಪ ವಿಚಾರ ಮಾಡಬೇಕು. ಯಾರೇ ಆಗ್ಲಿ, ಯಾವುದೇ ಮನುಷ್ಯರಾಗಿದ್ದವರು ತನ್ನ ತರ ಇರಬೇಕು. Who am I ಅನ್ನೋದನ್ನ ಸ್ಟಾರ್ಟ್ ಮಾಡಿದ್ರೆ ನಮ್ಮ ನೋಡಿ, ಇಲ್ಲಿ ಪ್ರಕೃತಿ, ನಾವು ಪ್ರಕೃತಿಯ ಭಾಗ. ಪ್ರಕೃತಿಯಲ್ಲಿ ಇನಾರ್ಗ್ಯಾನಿಕ್ ಮಟೀರಿಯಲ್ಸ್ ಇದೆ, ಆರ್ಗ್ಯಾನಿಕ್ ಇದೆ, ಎಲ್ಲ ಜಡ ವಸ್ತುಗಳಿದಾವೆ, ಅವು ಭಾವನೆ ಅನ್ನೋದಿಲ್ಲ. ಆದ್ರೆ ಅದೇ ಜಡ ವಸ್ತುವಿಂದ ಆದಂತಹ ಈ ದೇಹ, ಪಂಚಭೂತಗಳಿಂದ ಆದಂತಹ ದೇಹ, ಇದರಲ್ಲಿ ಚೈತನ್ಯವಿದೆ ಅಲ್ಲ. ಅದಕ್ಕೆ ಬಸವಣ್ಣನವರು ಒಂದು ವಚನದಲ್ಲಿ ಕ್ಲಿಯರ್ ಆಗಿ ಹೇಳ್ತಾರೆ. ಇದು ನೋಡಿ, ಇದರಿಂದ ಹಿಂದ್ಗಡೆ ಇರುವಂತಹ ಯಾವ್ದು ರೆಫರೆನ್ಸ್ ತಗೊಳ್ತಾರೆ, ಇವರೆಲ್ಲ ಹೇಳ್ತಾರೆ ಬಹಳಷ್ಟು ಆರ್ ಎಸ್ ಎಸ್ ನವರಾಗ್ಲಿ.